ಸ್ನೇಹಿತರೆ, ಜಿಂಬಾಬ್ವೆನಲ್ಲಿ ಭಾರತದ ಯುವ ಆಟಗಾರರ ಪ್ರದರ್ಶನವನ್ನು ನೋಡಿ ಕೋಪಗೊಂಡ ನಾಯಕ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು ಸೇರಿದಂತೆ ಸೂರ್ಯಕುಮಾರ್ ಯಾದವ್ ಹಾಗೂ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಸೋಲಿಗೆ ಮುಖ್ಯವಾದ ಕಾರಣ ಗಿಲ್ ಎಂದು ಹೇಳಿ ನೀಡಿದ ಆಘಾತಕಾರಿ ಹೇಳಿಕೆಗಳನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ರೋಹಿತ್ ಶರ್ಮಾ ಹಾಗೂ ಶುಭ್ಮನ್ ಗಿಲ್ ನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಜಿಂಬಾಬ್ವೆ ಮತ್ತು ಭಾರತ ನಡುವೆ ನಡೆದ ಮೊದಲ T20 ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಜಿಂಬಾಬ್ವೆ ತಂಡ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 115 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಟೀಂ ಇಂಡಿಯಾ ಜಿಂಬಾಬ್ವೆ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 13 ರನ್ಗಳಿಂದ ಹೀನಾಯವಾಗಿ ಸೋತಿತು. ಮೊದಲ T20 ಪಂದ್ಯದಲ್ಲೇ ಜಿಂಬಾಬ್ವೆ ವಿರುದ್ಧ ಭಾರತ ತಂಡದ ನಾಚಿಕೆಗೇಡಿನ ಸೋಲನ್ನು ನೋಡಿ ಕೋಪಗೊಂಡ ರೋಹಿತ್, ವಿರಾಟ್, ಸೂರ್ಯ ಮತ್ತು ಹಾರ್ದಿಕ್ ಅವರು ನೀಡಿದರು ಶಾಕಿಂಗ್ ಹೇಳಿಕೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ ರೋಹಿತ್ ಶರ್ಮಾ ಅವರು, ನಾನು ನಮ್ಮ ಹೊಸ ತಂಡದ ಪ್ರದರ್ಶನದಿಂದ ಬಹಳ ಸಂತೋಷವಾಗಿದ್ದೇನೆ. ನಾವು ಯೋಚಿಸಿರಲಿಲ್ಲ ಈ ತಂಡ ಜಿಂಬಾಬ್ವೆ ವಿರುದ್ಧ ಪಂದ್ಯವನ್ನು ಸೋಲುತ್ತದೆ ಎಂದು. ಜಿಂಬಾಬ್ವೆ ಅತ್ಯುತ್ತಮವಾಗಿ ಆಡಿತು. ನಮ್ಮ ಆಟಗಾರರು ಅವರ ಮುಂದೆ ಮಂಡಿಯೂರಿದರು. ನಮ್ಮ ತಂಡದ ಯಾವುದೇ ಆಟಗಾರ ತಾಳ್ಮೆಯಿಂದ ಆಡಲಿಲ್ಲ ಮತ್ತು ದೊಡ್ಡ ಶಾಟ್ಗಳನ್ನು ಹೊಡೆಯಲು ಹೋಗಿ ತಮ್ಮ ವಿಕೆಟ್ಗಳನ್ನು ಕಳೆದುಕೊಂಡರು. ನಾವು ಅಭಿಷೇಕ್ ಶರ್ಮಾ ಹಾಗೂ ಗಿಲ್ ಅವರ ಮೇಲೆ ಬಹಳ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದು, ಆದರೆ ಇಂದು ಅವರು ಕೂಡ ನಮಗೆ ಬಹಳ ನಿರಾಶೆ ಮಾಡಿದರು ಎಂದು ಹೇಳಿದರು. ನಂತರ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು, ನಾವು ಜಿಂಬಾಬ್ವೆ ವಿರುದ್ಧ ಈ ಪಂದ್ಯವನ್ನು ಗೆಲ್ಲಬೇಕಿತ್ತು, ಏಕೆಂದರೆ ನಮ್ಮ ತಂಡದ ಆಟಗಾರರಲ್ಲಿ ಆ ಶಕ್ತಿ ಇತ್ತು. ಆದರೆ ಯಾವುದೇ ಆಟಗಾರ ಮೈದಾನದಲ್ಲಿ ನಿಂತು ಬ್ಯಾಟಿಂಗ್ ಅನ್ನು ಆಡಲಿಲ್ಲ. ಇದೇ ರೀತಿಯಾದ ಪ್ರದರ್ಶನಗಳನ್ನು ನಮ್ಮ ಆಟಗಾರರು ಮುಂದಿನ ಬರುವ ಪಂದ್ಯಗಳಲ್ಲೂ ಕೂಡ ನೀಡುತ್ತಿದ್ದರೆ ನಮ್ಮ ತಂಡ ಯಾವುದೇ ಪಂದ್ಯವನ್ನು ಗೆಲ್ಲಲು ಸಾಧ್ಯವಿಲ್ಲ. ಮುಂದಿನ ಬರುವ ಪಂದ್ಯಗಳಲ್ಲಾದರೂ ತಮ್ಮ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಸರಣಿಯನ್ನು ತಮ್ಮ ಹೆಸರು ಮಾಡಿಕೊಳ್ಳುತ್ತಾರೆ ಎಂದು ನಾನು ಬಯಸುತ್ತೇನೆ ಎಂದು ಹೇಳಿದರು. ನಂತರ ಮಾತನಾಡಿದ ಸೂರ್ಯಕುಮಾರ್ ಯಾದವ್ ಅವರು, ನಾವು ಗಿಲ್ ಅವರಿಂದ ಈ ರೀತಿಯಾದ ಪ್ರದರ್ಶನವನ್ನು ನಿರೀಕ್ಷಿಸಿರಲಿಲ್ಲ. ಅವರು ನಾಯಕನ ಜವಾಬ್ದಾರಿಯನ್ನು ತೆಗೆದುಕೊಂಡು ಮೈದಾನದಲ್ಲಿ ಕೊನೆಯವರೆಗೂ ನಿಂತು ಬ್ಯಾಟಿಂಗ್ ಅನ್ನು ಆಡಬೇಕಿತ್ತು ಮತ್ತು ನಾವು ಅಭಿಷೇಕ್ ಶರ್ಮಾ ಅವರ ಮೇಲೆ ಕೂಡ ಬಹಳ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದು, ಆದರೆ ಅವರು ಕೂಡ ಇಂದು ಬೌಂಡರಿ ಬಾರಿಸಲು ಹೋಗಿ ತಮ್ಮ ವಿಕೆಟ್ ಅನ್ನು ಕಳೆದುಕೊಂಡರು. ಯಾವುದೇ ಹೊಸ ಆಟಗಾರ ಈ ರೀತಿಯಾಗಿ ಆಡಬಾರದು, ಅದರ ಬದಲಾಗಿ ಪಿಚ್ ಅನ್ನು ಅರ್ಥ ಮಾಡಿಕೊಂಡು ಸಮಯವನ್ನು ತೆಗೆದುಕೊಂಡು ತಾಳ್ಮೆಯಿಂದ ಆಡಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಹಾರ್ದಿಕ್ ಪಾಂಡ್ಯ ಅವರು, ಜಿಂಬಾಬ್ವೆ ವಿರುದ್ಧ ಭಾರತ ತಂಡ ಈ ಪಂದ್ಯವನ್ನು ಗೆಲ್ಲಬೇಕಿತ್ತು. ನಾವು ರೀಸೆಂಟ್ ಆಗಿ ಅಷ್ಟೇ ವಿಶ್ವಕಪ್ನ ಟ್ರೋಫಿಯನ್ನು ಗೆದ್ದಿದ್ದೇವೆ. ಆದರೆ ಅದರ ನಂತರ ಮೊದಲ T20 ಪಂದ್ಯದಲ್ಲೇ ಈ ರೀತಿಯಾದ ಪ್ರದರ್ಶನ ನೀಡುವುದು ಬಹಳ ನಾಚಿಕೆಗೇಡಿನ ಸಂಗತಿ. ಟೀಂ ಇಂಡಿಯಾ ಬಹಳ ತಾಳ್ಮೆಯಿಂದ ಆಡಬೇಕಿತ್ತು ಮತ್ತು ಎಲ್ಲ ಆಟಗಾರರು ತಮ್ಮ ತಮ್ಮ ಜವಾಬ್ದಾರಿಯನ್ನು ತೆಗೆದುಕೊಂಡು ಕಾರ್ಯವನ್ನು ನಿರ್ವಹಿಸಬೇಕಿತ್ತು. ಈ ಸೋಲನ್ನು ಎಲ್ಲರೂ ನೆನಪಿಟ್ಟುಕೊಳ್ಳುತ್ತಾರೆ, ಏಕೆಂದರೆ ಜಿಂಬಾಬ್ವೆನಂತಹ ತಂಡದ ವಿರುದ್ಧ ಸೋಲುವುದು ಅಷ್ಟು ಉತ್ತಮವಲ್ಲ ಎಂದು ಹೇಳಿದರು. ಇದಾಗಿತ್ತು ರೋಹಿತ್, ಕೊಹ್ಲಿ, ಸೂರ್ಯ ಮತ್ತು ಹಾರ್ದಿಕ್ ನೀಡಿದ ಶಾಕಿಂಗ್ ಹೇಳಿಕೆಗಳು. ಸ್ನೇಹಿತರೆ, ನಿಮ್ಮ ಪ್ರಕಾರ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.